ಈ ಬೆಂಗಳೂರು ಚಳಿಯಲ್ಲಿ ನಮಗೆ ಬಿಸಿ ಬಿಸಿದಾಗಿ ಏನಾದರೂ ತಿನ್ಬೇಕನ್ಸುತ್ತೆ. ಮಧ್ಯಾಹ್ನ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಏನಪ್ಪ ಮಾಡಬೇಕು ಅಂತ ತಲೆ ಕೆಟ್ಟೋಗುತ್ತೆ. ಆ ಟೈಮಲ್ಲಿ ಈ ಥರ one pot meal ಮಾಡೋಣ. ತುಂಬ ಹೆಲ್ದಿ, ತುಂಬ ಹೆಲ್ದಿ ಅನ್ನೋದಕ್ಕಿಂತ ಸೂಪರ್ ಹೆಲ್ದಿ ರೆಸಿಪಿ ಅನ್ಬೋದು. ಎಲ್ಲರಿಗೂ ಸೂಟ್ ಆಗುವಂಥ ಒಂದು ಹೆಲ್ದಿ ರೆಸಿಪಿ ಅನ್ಬೋದು. ಮೊದಲನ್ನ ಇದ್ರೊಳಗಡೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ಆಲೂಗಡ್ಡೆದು ಮೇಲ್ಗಡೆ ಸಿಪ್ಪೆನ ತೆಗೆದ್ಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ದಪ್ಪ ಪೀಸು ಕೂಡ ಕಟ್ ಮಾಡ್ಕೋಬಹುದು. ಹಸಿ ಆಲೂಗಡ್ಡೆನೇ ತಗೋಬೇಕು. ಇವಾಗ ಈ ಆಲೂಗಡ್ಡೆ ಒಂದು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕು. ನೋಡಿ, ಆಲೂಗಡ್ಡೆ ಚೆನ್ನಾಗಿ ಇವಾಗ ಕೆಂಪಾಗ್ತಾ ಇದೆ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಕೆಂಪಾಗ್ತಾ ಇದೆ. ಈ ಟೈಮಲ್ಲಿ ಇದ್ರೊಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕ್ಯಾರೆಟ್ ಮತ್ತು ಬೀನ್ಸನ್ನು ಹಾಕೊಳ್ಳೋಣ. ತರಕಾರಿ ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನಿಲ್ಲಿ ಕ್ಯಾರೆಟನ್ನು ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ, ಬೀನ್ಸ್ ಮಾತ್ರ ಜಾಸ್ತಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಹಸಿ ವಾಸನೆ ಹೋಗೋ ತನಕ ಈ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಅನ್ನ, ಸಾಂಬಾರು, ಚಪಾತಿ, ಪಲ್ಯ, ಪುರಿ, ಸಾಗು, ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿದ್ದರೆ ಈ ರೆಸಿಪಿ ಪರ್ಫೆಕ್ಟಾಗಿ ಇರುತ್ತೆ. ಫುಲ್ ಬ್ಯಾಲೆನ್ಸ್ಡ್ ಡಯಟ್ ಅಂತ ಕೂಡ ಅನ್ಬೋದು. ಯಾಕಂದರೆ ತುಂಬ ಕಡಿಮೆ ಎಣ್ಣೆಯಲ್ಲಿ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಸೂಪರ್ ರೆಸಿಪಿನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಪರ್ಫೆಕ್ಟ್ ರೆಸಿಪಿ ಅನ್ಬೋದು. ವೇಟ್ ಲಾಸ್ಗಂತೂ ಹೇಳಿ ಮಾಡ್ಕೊಂಡ್ರು ಅಂತ ಒಂದು ರೆಸಿಪಿ ಅಂತಾನೂ ಕೂಡ ಅನ್ಬೋದು. ಅಥವಾ ದಿಢೀರಂತ ಮಾಡ್ಕೊಂಡು ತಿನ್ನೋಕ್ಕೆ ಈ ಚಳಿಗೆ ಬಿಸಿ ಬಿಸಿಯಾದ ಒಂದು ರೆಸಿಪಿ ಅಂತಲೂ ಅನ್ಬೋದು. ಸೊ ಇವಾಗ ಕ್ಯಾರೆಟುದು ಮತ್ತು ಬೀನ್ಸದ್ದು ಹಸಿ ವಾಸನೆ ಹೋಗೋ ತನಕ ಇಲ್ಲಿ ನಾವು ಇದನ್ನು ಹುರ್ಕೊಂಡು ಬರೋಣ. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ನೋಡಿ, ಇಲ್ಲಿ ಬೀನ್ಸು ಕ್ಯಾರೆಟು ತುಂಬ ಚೆನ್ನಾಗಿ ಹುರಿದಿದೆ. ಇಲ್ಲಿ ನೀವು ನೋಡ್ಬೋದು, ಹಸಿ ವಾಸನೆ ಹೋಗಿ ಚೆನ್ನಾಗಿ ಹುರಿದಿದೆ. ಇವಾಗ ಇದ್ರೊಳಗಡೆ ಫ್ರೆಶ್ ಬಟಾಣಿನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಇಲ್ಲ ಅಂದರೆ ಫ್ರೋಝನ್ ಕೂಡ ಹಾಕೋಬಹುದು. ಕಂಪಲ್ಸರಿ ಅದ್ರ ಒಳಗಡೆ ಬಟಾಣಿ ಹಾಕೊಳ್ಳಿ, ತುಂಬ ಸಖತ್ತಾಗಿರುತ್ತೆ. ಅದ್ರ ಜೊತೆ ಎರಡು ಟೊಮೆಟೊನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡಿದ್ರು ಹುಳಿ ಹುಳಿಯಾಗಿ ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಇವಾಗ ಇದನ್ನು ಕೂಡ ಒಂದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ನೋಡಿ, ಇಲ್ಲೆಲ್ಲ ತರಕಾರಿ ತುಂಬ ಚೆನ್ನಾಗಿ ಹುರ್ಕೊಂಡಾಗಿದೆ. ಇಲ್ಲಿ ನೀವು ನೋಡ್ಬೋದು, ಚೆನ್ನಾಗಿ ಘಮ ಕೂಡ ಬರ್ತಾ ಇದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಇದ್ರ ಒಳಗಡೆ ಇಲ್ಲಿ ನಾನು ಮಿಲೆಟ್ಸನ್ನು ಹಾಕೊಂಡಿದ್ದೀನಿ. ಇದು ಮಿಕ್ಸ್ಡ್ ಮಿಲೆಟ್ ಇದೆ, ಬರೀ ತೊಳ್ಕೊಂಡಿದ್ದೀನಿ ಅಷ್ಟೇ. ಅಕ್ಕಿ ಎಲ್ಲ ಹೆಂಗೆ ತೊಳ್ಕೊತೀವಿ ಆ ಥರ ಇಲ್ಲಿ ಮಿಕ್ಸ್ ಮಿಲೆಟನ್ನು ತೊಳ್ಕೊಂಡಿದ್ದೀನಿ. ನೀವು ಬೇಕಂದರೆ ಇದ್ರ ಬದಲಿ ಅನ್ನ ಹಾಕೋಬೋದು. ಬಟ್ ಏನಾಗುತ್ತಂದರೆ ವೆಯ್ಟ್ ಲಾಸ್ ಮಾಡೋರಿಗೆ ಮತ್ತು ಡಯಾಬಿಟಿಕ್ ಇದ್ದವರು ಅನ್ನನ ತಿನ್ನಂಗಿಲ್ಲ. ಹಾಗಾಗ್ಬಿಟ್ಟು ಇಲ್ಲಿ ನಾವು ತುಂಬ ಹೆಲ್ದಿ, ಮಕ್ಳಿಗೂ ಕೂಡ ತುಂಬಾ ಒಳ್ಳೆ ರೆಸಿಪಿ ಇದು. ಇಲ್ಲಿ ನೋಡಿ, ಈ ಥರ ನಾನು ಇಲ್ಲಿ ಹಾರ್ಡ್ಲಿ ಅರ್ಧ ಕಪ್ಪದಷ್ಟೇ ಮಿಲೆಟ್ಸನ್ನು ತೊಗೊಂಡಿದ್ದೀನಿ. ಇದು ನಾಲ್ಕು ಜನಕ್ಕಂತೆ ತುಂಬ ಸಫಿಷಿಯೆಂಟ್ ಆಗುತ್ತೆ.
ನೀವು ಅರ್ಧ ಕಪ್ ಹಾಕಿದರೆ ಸಾಕು, ಯಾಕಂದರೆ ತರಕಾರಿ ಕೂಡ ಜಾಸ್ತಿ ಹಾಕ್ಕೊಂಡಿದ್ದೀವಿ. ಹಾಗಾಗಿ ಇವಾಗ ಇಲ್ಲಿ ತೊಳ್ಕೊಂಡು ಮಿಲ್ಲೆಟ್ಸನ್ನು ಹಾಕೊಂಡಿದ ನಂತರ ಇವಾಗ ಇದ್ರ ಒಳಗಡೆ ಹಾಕೊಳ್ಳೋಣ ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣದ ಪುಡಿ, ಒಂದು ಸ್ಪೂನಷ್ಟು Guntur Byadgi mix red chilli powder ಇದೆ. ನಾ ಹಾಕ್ತಾ ಇರೋ ಎಲ್ಲ ಮಸಾಲೆಯನ್ನು ಪ್ಯೂರ್ ಆರ್ಗ್ಯಾನಿಕ್ಕು ಮತ್ತು ನಾವೇ ಮಾಡಿರುವಂಥ ಮನೇಲಿ ಮಾಡಿರುವಂಥ ಮಸಾಲೆ ಖಾರಗಳು ಮತ್ತು ಮಸಾಲೆಗಳು. ನಿಮ್ಗೆ ಬೇಕಂದರೆ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ, ಅಲ್ಲಿ ಮೆಸೇಜ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಅದ್ರ ಜೊತೆ ಇಲ್ಲಿ ಹಾಕೋತಾ ಇದ್ದೀವಿ ಉತ್ತರ ಕರ್ನಾಟಕದ ಸ್ಪೆಷಲ್ ಡ್ರೈ ಮಸಾಲೆ ಖಾರ. ಇದಕ್ಕೆ ಗರಂ ಮಸಾಲ ಕೂಡ ಅಂತಾರೆ. ಇದನ್ನು ಕೂಡ ಉತ್ತರ ಕರ್ನಾಟಕದ ಸ್ಟೈಲಲ್ಲಿ ಮಾಡ್ಕೊಂಡಿರುವಂಥ ತುಂಬ ಸಖತ್ತಾಗಿ ಟೇಸ್ಟ್ ಇದೆ. ನೀವು ಹೊರಗಡೆ ತರ್ತಿರಲ್ಲ, ಅದನ್ನು ತರೋದೇ ಬೇಕಾಗಿಲ್ಲ. ಇದನ್ನು ಒಂದ್ಸರ್ತಿ ಯೂಸ್ ಮಾಡಿ ನೋಡಿ. ಡ್ರೈ ಮಸಾಲೆ ಖಾರ ಪನ್ನೀರ್ಗಾಗಿರ್ಬೋದು, ಈ ಥರ ಬಿಸಿಬೇಳೆ ಭಾತಕ್ಕಾಗಿರ್ಬೋದು, ಅಥವಾ ನಾರ್ಮಲ್ ಪಲ್ಯಗಳಿಗೆ, ಸಾರುಗಳಿಗೆ ಸಖತ್ತಾಗಿರುತ್ತೆ. ಇವಾಗ ಹಾಕೊಳ್ಳೋಣ ಇದ್ರ ಒಳಗಡೆ ಒಂದು ಸ್ಪೂನಷ್ಟು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ. ಸೊ ಸ್ಪೆಷಲ್ ಮಸಾಲೆ ಖಾರ ಅಂದರೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕೊಬ್ಬರಿ ಹಾಕಿ ಮಾಡಿರುವಂಥ ಇದು ಸ್ಪೆಷಲ್ ಮಸಾಲೆ ಖಾರ. ಯಾಕಂದರೆ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇದೆ ಡ್ರೈ ಮಸಾಲೆ ಖಾರ ಮತ್ತು ಸ್ಪೆಷಲ್ ಮಸಾಲೆ ಖಾರದಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂಥೇಳಿ. ಸೊ ಡ್ರೈ ಮಸಾಲ ಖಾರ ಬಂದುಬಿಟ್ಟು ಅದ್ರ ಒಳಗಡೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕೊಬ್ಬರಿ ಏನೂ ಹಾಕೋದಿಲ್ಲ. ಸೊ ಅದು ಡ್ರೈ ಆಗಿರುತ್ತೆ, it's like garam masala. But ಇದು ಸ್ಪೆಷಲ್ ಮಸಾಲೆ ಖಾರ ಅಂದರೆ ನೀವು ಎಣ್ಗಾಯಿಗಳಿಗೆ ಹಾಕೋಬೋದು, ಟೊಮೆಟೊ ಗೊಜ್ಜುಗಳಿಗೆ ಹಾಕೋಬೋದು, ಡೈರೆಕ್ಟಾಗಿಯೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಸ್ಪೆಷಲ್ ಮಸಾಲೆ ಖಾರ ಕೂಡ ಹಾಕೋತಾ ಇದ್ದೀನಿ. ಡ್ರೈ ಮಸಾಲ ಮತ್ತು ಸ್ಪೆಷಲ್ ಮಸಾಲ ಎರಡೂನು ಹಾಕೊಳ್ಳೋದ್ರಿಂದ ಏನಾಗುತ್ತಂದರೆ ಫ್ಲೇವರ್ ತುಂಬ ಸಖತ್ತಾಗಿ ಬರುತ್ತೆ. ಒಂದು ಸರ್ತಿ ಯೂಸ್ ಮಾಡಿ ನೋಡಿ. ಇವಾಗ ಹಾಕೊಳ್ಳೋಣ ಇದ್ರ ಒಳಗಡೆ ಹಾಸನ್ ಬೆಂಗಳೂರದ್ದು ಸಾಂಬಾರು ಪುಡಿ. ಈ ಸಾಂಬಾರು ಪುಡಿನ ನೀವು ಮುಲ್ಲಂಗಿ ಸಾಂಬಾರ್ಗಾಗಲಿ, ನುಗ್ಗಿಕಾಯಿ ಸಾಂಬಾರ್ಗಾಗಲಿ, ಅಥವಾ ಬಿಸಿಬೇಳೆ ಭಾತಕ್ಕಾಗಲಿ, ಟೊಮೆಟೊ ಗೊಜ್ಜಿಗಾಗಲಿ, ರಸಮ್ಕಾಗಲಿ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಪ್ಯೂರ್ ಆರ್ಗ್ಯಾನಿಕ್ಕು ಮತ್ತು ಮನೆಯಲ್ಲಿನೇ ಮಾಡಿರೋಂಥ ಇದು ಸಾಂಬಾರು ಪುಡಿ. ಒಂದ್ಸರ್ತಿ ಯೂಸ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆರ್ಗ್ಯಾನಿಕ್ಕು. ಯಾಕಂದರೆ ಮೆಣಸಿನ್ಕಾಯಿ ಎಲ್ಲನೂ ಪ್ಯೂರ್ ಆರ್ಗ್ಯಾನಿಕ್ಕೇ ಯೂಸ್ ಮಾಡೋದು. ಸೊ ತೊಗೊಂಡವರಿಗೆ ತುಂಬ ಖುಷಿಯಾಗಿದೆ, ಅವರು ತಗೋತಾನೆ ಇದ್ದಾರೆ. ಸೊ ಅವ್ರ ಫೀಡ್ಬ್ಯಾಕಿಂದ ಹೇಳ್ತಾ ಇದ್ದೀನಿ, ತುಂಬ ಸಖತ್ತಾಗಿದ್ದಾವೆ ನಮ್ಮ ಮಸಾಲೆ ಖಾರಗಳು. ಸೊ ಇವಾಗ ನೋಡಿ, ಎಲ್ಲ ಸೀಕ್ರೆಟ್ ಮಸಾಲ, ನಾವು ಹೊರಗಡೆ ಒಂದು ಮಸಾಲಾನ ಯೂಸ್ ಮಾಡಿಲ್ಲ. ಇವನ್ ಬಿಸಿಬೇಳೆ ಭಾತದ ಪುಡಿ ಕೂಡ ಬೇಕಾಗಿಲ್ಲ. ಇವತ್ತಿನ ಬಿಸಿಬೇಳೆ ಭಾತನ್ನು ನಾವು ಈ ಥರ ಮಾಡ್ತಾ ಇದ್ದೀವಿ. ಇವಾಗ ಹಾಕೊಳ್ಳೋಣ ರುಚಿಗೆ ತಕ್ಕಷ್ಟು ಉಪ್ಪು. ಒಂದ್ಸರ್ತಿ ಈ ಮೆಥಡಲ್ಲಿ ನೀವು ಬಿಸಿಬೇಳೆ ಭಾತ್ ತಿಂದರೆ ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ, ಬಿಸಿಬೇಳೆ ಭಾತದ ಪುಡಿನೇ ಯೂಸ್ ಮಾಡಲ್ಲ ನೀವು, ಅಷ್ಟು ಸಖತ್ತಾಗಿರುತ್ತೆ. ನಾವು ಯಾವಾಗಲೂ ಇದೇ ಥರ ಮಾಡ್ತೀನಿ. ಆಮೇಲೆ ನಮ್ಮ ಫ್ರೆಂಡ್ ಸರ್ಕಲಲ್ಲಿನೂ ಕೂಡ ಎಲ್ಲರಿಗೂ ಇದು ತುಂಬ ಇಷ್ಟ. ಸೊ ಎಲ್ಲಾದರೆ ಕಿಟಿ ಪಾರ್ಟೀಸ್ಗಳಾಗಿರ್ಬೋದು, ಔಟಿಂಗ್ ಆಗಿರ್ಬೋದು, ಅನ್ನ ಪಲಾವ್ ಮಾಡೋದಕ್ಕಿಂತ ನಾವು ಈ ಥರ ಬಿಸಿಬೇಳೆ ಭಾತನ್ನು ಕೂಡ ಮಾಡ್ಕೊಂಡು ತೊಗೊಂಡು ಹೋಗ್ತೀವಿ, ತುಂಬ ಸಖತ್ತಾಗಿರುತ್ತೆ. ಸೊ ನೀವು ಒಂದು ಸರ್ತಿ ಟ್ರೈ ಮಾಡಿ. ಈಗ ಸುಮಾರು ಜನ ತೊಗೊಂಡಿದ್ದಾರಲ್ಲ ನಮ್ಮ ಮಸಾಲೆ ಖಾರ, ಅವರನ್ನು ಕೂಡ ಈ ಥರ ನೀವು ಒಂದು ಬಿಸಿಬೇಳೆ ಭಾತಕ್ಕೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನಮ್ಮ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀವಿ, ಅಲ್ಲಿ ಕೂಡ ನೀವು ಮೆಸೇಜ್ ಮೂಲಕ ನಮಗೆ ತಿಳಿಸ್ಬೋದು. ಇವಾಗ ಲೋ ಫ್ಲೇಮಲ್ಲಿ ಇದೆಲ್ಲನೂ ನೀಟಾಗಿ ಹುರ್ಕೊಳ್ಳೋಣ.
ಯಾವಾಗಲೂ ಬಿಸಿಬೇಳೆ ಬಾತ್ ನೀವು ಅನ್ನದಿಂದೆಲ್ಲ ಮಾಡಿರ್ತೀರ, ಆಮೇಲೆ ಬಿಸಿಬೇಳೆ ಭಾತದ ಪುಡಿನ ಯೂಸ್ ಮಾಡಿ ಮಾಡಿರ್ತೀರ. ಈ ಥರ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು, ಸೀಕ್ರೆಟ್ ಮಸಾಲಾನ ಯೂಸ್ ಮಾಡಿಬಿಟ್ಟು ಮಾಡಿ. ನಾನು ನಿಮ್ಗೆ ಚಾಲೆಂಜ್ ಮಾಡ್ತೀನಿ, ನಿಮಗಿದು ತುಂಬ ಇಷ್ಟ ಆಗುತ್ತೆ. ಬಿಸಿಬೇಳೆ ಬಾತ್ ಇಷ್ಟ ಇಲ್ಲ ಅನ್ನೋರ್ನು ಕೂಡ, ಮೂಗು ಮುರಿಯೋರು ಕೂಡ ಪದೇ ಪದೇ ಹಾಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಖಾರನ ನೀವು ನೋಡಿಕೊಂಡು ಹಾಕೋಬಹುದು. ನಿಮ್ಮ ಮನೆಯಲ್ಲಿ ಖಾರ ಜಾಸ್ತಿ ತಿಂತೀನಿ ತಿಂತಾರೆ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಕಡಿಮೆ ತಿಂತಾರೆ ಅಂದರೆ ಕಡಿಮೆ ಹಾಕೊಳ್ಳಿ. ಇವಾಗ ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನೆಕ್ಸ್ಟ್ ಇದ್ರ ಒಳಗಡೆ ಇಲ್ಲಿ ನೋಡಿ, ಇದ್ರ ಒಳಗಡೆ ಇವಾಗ ತಣ್ಣೀರನ್ನು ಹಾಕೊಳ್ಳೋಣ. ನೀರನ್ನು ಜಾಸ್ತಿ ಹಾಕೊಳ್ಳಿ, ಬಿಸಿ ನೀರೇ ಹಾಕೋಬೇಕಂತೇನಿಲ್ಲ, ನೀವು ನಾರ್ಮಲ್ ವಾಟ್ರ್ ಕೂಡ ಹಾಕೋಬೋದು. ನೀರು ಹಾಕಿದ ನಂತರ ಉರಿನ ನಾವು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಒಂದ್ಸರ್ತಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಒಂದ್ಸರ್ತಿ ತಿರುಗಿಸ್ಕೊಳ್ಳೋಣ. ಇವಾಗಲೇ ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ಹುಳಿ, ಉಪ್ಪು, ಖಾರ ಹಾಕೋಬೋದು. ಎಲ್ಲ ಪರ್ಫೆಕ್ಟಾಗಿದೆ. ನಾನು ಯಾವುದೂ ಅಡಿಷ್ನಲ್ ಆಗಿ ಇವಾಗ ಹಾಕೋತಾ ಇಲ್ಲ. ಹುಳಿ ಹಾಕೋಬೇಕಂದ್ರೆ ಒಂದು ಸ್ವಲ್ಪ ನೀವು ಟೊಮೆಟೊ ಬೇಡ ಅಂದರೆ ಈ ಟೈಮಲ್ಲಿ ಒಂದು ಸ್ವಲ್ಪ ಹುಣಸೆ ರಸನ ಹಾಕೋಬೋದು. ಬಟ್ ಬರೀ ಟೊಮೆಟೊಲ್ಲಿ ಮಾಡಿದ್ರೂ ಕೂಡ ತುಂಬ ಸಖತ್ತಾಗಿರುತ್ತೆ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ನಾಲ್ಕರಿಂದ ಐದು ವಿಸಲನ್ನು ತಕ್ಕೊಳ್ಳೋಣ. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಮೂರಿಂದ ನಾಲ್ಕು ವಿಸಲ್ನ ತಕ್ಕೊಂಡು ಬಂದಾಗಿದೆ. ಇವಾಗ ಇದ್ರ ಪೂರ್ತಿ ವಿಸಲನ್ನು ತಕ್ಕೊಳ್ಳೋಣ. ಆಮೇಲೆ ಓಪನ್ ಮಾಡಿ ನೋಡೋಣ. ವಾವ್, ತುಂಬ ಸಖತ್ತಾಗಿ ಘಮ ಬರ್ತಾ ಇದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪರ್ಫೆಕ್ಟ್. ನೋಡಿ, ಮೂರಿಂದ ನಾಲ್ಕು ವಿಸಲ್ಗೆ ಎಷ್ಟು ಚೆನ್ನಾಗಿ ಕುದ್ದಿದೆ ನೋಡಿ. ಇವಾಗ ಬಿಸಿಬೇಳೆ ಬಾತ್ ಅಂದರೆ ಇದೇ ಕನ್ಸಿಸ್ಟೆನ್ಸಿ ಇರಬೇಕು. ಅಕಸ್ಮಾತ್ ಇದಕ್ಕಿಂತ ಗಟ್ಟಿಯಾಗಿದೆ ಅಂದರೆ ನೀವು ಇನ್ನೊಂದು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಇದನ್ನು ಒಂದು ಕುದಿ ತಕ್ಕೋಬೋದು. ಅವಾಗೇನು ಮುಚ್ಚಳ ಮುಚ್ಚೋದೇನು ಬೇಡ, ನಾರ್ಮಲಾಗಿ ಕುದಿ ತಕ್ಕೋಬೋದು. ಇವಾಗ ಇಲ್ಲಿ ನಮ್ಮದು ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ಸೂಪರ್ ಪರ್ಫೆಕ್ಟ್. ನೋಡಿ ಎಷ್ಟು ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬಂದಿದೆ, ಕಲರು ಕೂಡ ಸಖತ್ತಾಗಿ ಬಂದಿದೆ. ಇದ್ರ ಘಮ ಅಂತೂ ಇವಾಗಲೇ ತಿನ್ಬೇಕು, ಅಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಸದ್ಯದಲ್ಲಿ ಇದು ನಮ್ಮದು ಕುದ್ದಿರೋದು ಬಿಸಿಬೇಳೆ ಭಾತನ್ನು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಬಿಟ್ಟು ಇಲ್ಲಿ ಸಿಂಪಲ್ಲಾಗಿರೋಂಥ ಒಂದು ಒಗ್ಗರಣೆಯನ್ನು ಹಾಕೊಳ್ಳೋಣ. ಇಲ್ಲೊಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಇವಾಗ ಹಾಕೊಳ್ಳೋಣ ಸಾಸಿವೆ. ನಾನೊಂದು ಸ್ವಲ್ಪ ಸಾಸಿವೆ ಜಾಸ್ತಿ ಹಾಕೋತೀನಿ, ನಂಗೆ ತುಂಬ ಇಷ್ಟ. ನೋಡಿ, ಸಾಸಿವೆ ಚಟಪಟ ಅಂತಂಗೆನೆ ಮಧ್ಯದಲ್ಲಿ ಸೀಳಿರುವಂಥ ಎರಡು ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಆಮೇಲೆ ಕರಿಬೇವು ಹಾಕೊಳ್ಳೋಣ. ಇವಾಗ ಹಾಕೊಳ್ಳೋಣ ಒಣಮೆಣಸಿನ್ಕಾಯಿ. ಇದನ್ನು ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಹುರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರೋದು.
ಸ್ವಲ್ಪ ಹಿಂಗೆ ಹಾಕೊಳ್ಳೋಣ, ಇದನ್ನು ಕೈ ಆಡಿಸ್ಕೊಳ್ಳೋಣ. ಇವಾಗ ನೆಕ್ಸ್ಟ್ ಇದ್ರ ಒಳಗಡೆ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು, ಬಟ್ ಈರುಳ್ಳಿ ಹಾಕಿದರೆ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿರೋದು ಸ್ಲೈಸಲ್ಲಿ. ನಿಮ್ಮ ಹತ್ರ ಸಾಂಬಾರು ಈರುಳ್ಳಿ ಈರುಳ್ಳಿ ಇದ್ದರೆ ನೀವು ಸಾಂಬಾರು ಈರುಳ್ಳಿನ ಹಾಕೋಬೋದು. ನೋಡಿ, ಈರುಳ್ಳಿ ಇಷ್ಟು ಹುರಿದ್ರೆ ಸಾಕು, ಇದಕ್ಕೆ ಜಾಸ್ತಿ ಕೆಂಪು ಮಾಡ್ಕೊಳ್ಳೋದು ಬೇಡ. ಒಂದು ಸ್ವಲ್ಪ ಕ್ರಂಚಿ ಇದ್ದರೆ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಇವಾಗ ಈ ಒಗ್ಗರಣೆನ ನಾವು ಈ ಬಿಸಿಬೇಳೆ ಬಾತ್ ಒಳಗಡೆ ಹಾಕೊಳ್ಳೋಣ. ಇದಕ್ಕೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ಳೋಣ. ಇವಾಗ ಹಾಕೊಳ್ಳೋಣ ಒಂದು ಸ್ಪೂನ್ ತುಪ್ಪ. ವಾವ್, ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಬಾಯಿಯಲ್ಲಿನೂ ನೀರು ಬರ್ತಾ ಇದೆ ಅಂತ ಗೊತ್ತು. ನಿಮ್ಮ ಹತ್ರ ಮಿಲೆಟ್ಸ್ ಇದ್ದರೆ ಈ ರೆಸಿಪಿ ಖಂಡಿತ ಮಾಡಿ ನೋಡಿ. ಡಿಫ್ರೆಂಟ್ ಇಂಗ್ರೀಡಿಯೆಂಟ್ಸು ಮತ್ತು ಡಿಫ್ರೆಂಟ್ ಮಸಾಲಾಸನ್ನು ಯೂಸ್ ಮಾಡಿಬಿಟ್ಟು ಈ ಥರ ಒಂದು ಬಿಸಿಬೇಳೆ ಭಾತನ್ನು ಮಾಡ್ಕೊತೀನಿ. ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮದು ಬಿಸಿ ಬಿಸಿ ಹೆಲ್ದಿ ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ಬಿಸಿ ಬಿಸಿ ಬಿಸಿಬೇಳೆ ಬಾತ್ ವೇಟ್ ಮಾಡೋಕ್ಕಾಗ್ತಾ ಇಲ್ಲ, ಈ ಚಳಿಗೆ ಬಿಸಿ ಬಿಸಿಯಾಗಿ ತಿನ್ಬೇಕನ್ಸುತ್ತೆ. ಸೊ ಹಾಗಾಗಿ ಇವತ್ತಿದು ಬಿಸಿ ಬಿಸಿ ಬಿಸಿಬೇಳೆ ಭಾತನ್ನು ಟೆಸ್ಟ್ ಮಾಡೋಣ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಸ್ವಲ್ಪ ತುಪ್ಪ. ವಾವ್, ಬಿಸಿಬೇಳೆ ಬಾತ್ ಅಂದರೆ ಇದ್ರ ಜೊತೆ ಖಾರ ಬೂಂದಿ ಇರಬೇಕು, ತುಂಬ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಇದ್ರ ಜೊತೆ ಇಲ್ಲಿ ಸುಟ್ಟಿರೋದು ಹಪ್ಪಳ. Wow, super. ಹ್ಞೂ ಇವಾಗ ರುಚಿ ನೋಡೋಣವಾ? ಬಿಸಿಬೇಳೆ ಬಾತ್ ಹೆಂಗೆ ತಿನ್ಬೇಕಂದ್ರೆ ಇಲ್ಲಿ ನೋಡಿ, ಖಾರ ಬೂಂದಿ ಅದ್ರ ಮೇಲ್ಗಡೆ ಇಟ್ಕೊಂಡು, ವಾವ್, ಬೂಂದಿ ಇಲ್ಲ ಅಂದರೆ ಈ ಬಿಸಿಬೇಳೆ ಭಾತು ಇನ್ಕಂಪ್ಲೀಟ್ ಅಂತ ಅನ್ಬೋದು. ಬೆಸ್ಟ್ ಕಾಂಬಿನೇಷನು, ಟ್ರೈ ಮಾಡಿ. ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಹ್ಞೂ ಜಸ್ಟ್ ವಾವ್. ಅದ್ರ ಜೊತೆ ಇದು ಸುಟ್ಟಿರುವಂಥ ಹಪ್ಪಳ ಅಂತೂ ಪರ್ಫೆಕ್ಟ್ ಕಾಂಬಿನೇಷನ್. ಈ ಥರ ಒಂದೆರಡು ಸಲ ಹಾಕೊಂಡು ತಿನ್ಕೋಬೋದು, ಅಷ್ಟೂ ಚೆನ್ನಾಗಿದೆ. ಟ್ರಸ್ಟ್ ಮಾಡಿ, ತುಂಬ ಸಖತ್ತಾಗಿದೆ. ಈ ಥರ ಒಂದು ನಮ್ಮ ಮಸಾಲೆನ ಯೂಸ್ ಮಾಡಿ ಬಿಸಿಬೇಳೆ ಭಾತ್ ಪೌಡ್ರ್ ಇಲ್ಲದೆ ಬಿಸಿಬೇಳೆ ಭಾತನ್ನು ಒಂದು ಡಿಫ್ರೆಂಟ್ ಮಸಾಲಾನ ಯೂಸ್ ಮಾಡಿಬಿಟ್ಟು ಯಾವ ಥರ ಮಾಡೋದು ಅಂತ ನೋಡಿದ್ದೀರಾ. ನಿಮಗೆ ಈ ರೆಸಿಪಿ, ಈ ಹೊಸ ಅಡುಗೆ, ಈ ಹೊಸ ರುಚಿ ಇಷ್ಟ ಆಗಿದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರುಚಿ, ಹೊಸ ಹೊಸ ಅಡುಗೆ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.